ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ, ಬಲ ಭಾರತ್ ಮಾತಾ ಕಿ. ಸರ್ಕಾರಕ್ಕೆ ಸರ್ಕಾರ, ವಿರೋಧಿ ಸರ್ಕಾರಕ್ಕೆ, ಸರ್ಕಾರಕ್ಕೆ ಸರ್ಕಾರ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಅವೈಜ್ಞಾನಿಕ ನೀತಿ ರೂಪಿಸಿ ನೀರು ಒಯ್ತಕ್ಕಂಥ ಭ್ರಷ್ಟ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಎಲ್ಲಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಎಲ್ಲಿವರೆಗೂ ಹೋರಾಟ? ಎಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಅವೈಜ್ಞಾನಿಕ ನೀತಿ ರೂಪಿಸಿ ನೀರೊಯ್ತಕ್ಕಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೋಲೋ ಭಾರತ್ ಮಾತಾ ಕಿ. ಜನಪರ ಬಿಜೆಪಿ ಹೋರಾಟಕ್ಕೆ, ಜನಪರ ರೈತರ ನಮ್ಮ ನೀರು, ನಮ್ಮ ನೀರು.
ಇಲ್ಲ ನನಗೆ ಏನ್ ಮಾಡ್ಕೊಂಬಿಡ್ರಿ ನಮ್ಮನ್ನ? ಏನ್ ಮಾಡ್ಕೊಂಬಿಡ್ರಿ ನಮ್ಮನ್ನ? ಏನ್ ಡಿ ಸಿ ಎಸ್ ಕಟ್ಟಕಾಯ್ತಾರೇನ್ರಿ? ಆ ಏನ್ರಿ ರೈತರಿಗೆ ದೊಡ್ಡ ಏನ್ ಸರ್ಕಾರಿ ಏಜೆಂಟ್ ಕೆಲಸ ಮಾಡ್ತೀರಾ? ಆ? ಏ ಬರೀ ಕೇಳ್ರಿ, ಬರೀ ಕೇಳ್ರಿ. ನಾವು ನಿಮಗೆ ಗೌರವ ಕೊಡ್ತೀವಿ ರೀ. ನೀವು ನಮ್ಮ ಅಣ್ಣ ತಮ್ಮಳಿ, ನೀವು ಸಮಾಜದಿಂದ ದುಷ್ಟ ಶಕ್ತಿಗಳನ್ನ ಬಗ್ಗು ಬಡಿತೀರಿ. ಸಮಾಜ ಮತ್ತು ದುಷ್ಟ ಕಾರ್ಯಗಳನ್ನ ಅವನ್ನ ಬಗ್ಗು ಬಡಿತೀರಿ. ಕಾಕಿ ಬಟ್ಟೆ ಗೌರವ ಕೊಡ್ತೀವಿ ನಾವು. ಅವಾಗ ನಿಮ್ ಪರವಾಗಿ ನಿಂತೀವಿ. ಒಂದ್ ನಿಮಿಷ. ಏ ಮತ್ತೆ ನಿಮ್ ಪರವಾಗಿ ನಿಂತೀವಿ. ಹೇಳ್ತೀವಿ, ಅನ್ನ ಕೊಡೋ ರೈತ ಇಲ್ಲ ಅಂದ್ರೆ ಯಾರು ಇಲ್ಲ, ನಾನು ಇಲ್ಲ, ಯಾರು ಇಲ್ಲ. ನಾವಿವತ್ತು ಮಂತ್ರಿ ಆಗಿದ್ವಿ ಅನ್ನ ಕೊಡೋ ರೈತರಿಂದ. ನಾವ್ಯಾರು ಇದಾಗಿದ್ವಿ ಅಂದ್ರೆ ರೈತರಿಂದ. ಹಾಗಾಗಿ ಹೇಳ್ತೀವಿ, ಎಸ್ ಪಿ ಡಿ ಸಿ ಅವ್ರೇನು ಯಾವ್ದೋ ವೈಟ್ ಕಾಲರ್ಸಿಂದ ಮನೆಯಿಂದ ಬಂದಿಲ್ಲ. ಅವ್ರು ಬರ್ಬೇಕ್ರಿ, ಬರ್ಬೇಕ್ರಿ. ಅಶ್ವಿನ್ ಆಗಲ್ಲ, ಒಪ್ಪಲ್ಲ. ಬರ್ಬೇಕು, ಬರ್ಬೇಕು ರೀ, ಬರ್ಬೇಕು, ಬರ್ಬೇಕು. ನೋಡ್ರಿ ಅಶ್ವಿನ್, ನಾ ನೋಡ್ರಿ, ಎಲ್ಲದಕ್ಕೂ ರೆಡಿ ಇದೀವಿ. ಸಾಧ್ಯನೇನ್ರಿ? ನೋಡ್ರಿ, ನೋಡ್ರಿ, ಎಲ್ಲದಕ್ಕೂ ನಾವು ಸಿದ್ಧವಾಗಿ ರೀ. ಏ ಏ ಮೇಘ, ಮೂರ್ ತಾಸು ಆಗ್ತಾವ ಇಲ್ಲಿ ಬಂದು. ಅಲ್ಲ, ಸಂತೋಷ ಇಲ್ಲ ರೀ. ನೋಡ್ರಿ, ನಾನು ನಿಜವಾಗಿ ಹೇಳ್ತೀನಿ, ಕಾಕಿ ಬಟ್ಟೆ ಗೌರವಿಸ್ತೀವಿ. ಆದ್ರೆ ನಮ್ಮನ್ನು ತಡಿಬೇಡ. ನೋಡ್ರಿ, ತಡೆದಷ್ಟು ಸಂಘ ಸಂಘರ್ಷ ಗಾಳಿ ಆಗುತ್ತೆ. ನಾವು ತ- ಅಲ್ಲಿ ದಂಡ ಕೂರ್ತೀವಿ ಬರ್ರಿ, ಅಲ್ಲಿ ದಂಡ ಕೂರ್ತೀವಿ ಬರ್ರಿ. ಇಲ್ಲ, ಏನ್ರಿ, ನಮ್ಮ ರೈತರ ಮೇಲೆ ಎಲ್ಲ ತೊಲ್ಲ ನೀವು. ಏ ಕರೀರಿ ನಿಮ್ಮ ಎಸ್ ಪಿ ಡಿ ಸಿನ. ಏನ್ ಮಾಡ್ತಾರೆ? ಏ ಏ ಹೋಗ್ರಿ. ಏ ನಮ್ಮನ್ನು ಏಕೆ ಬಂದ್ರಿ? ಏಕೆ ಬಂದ್ರಿ? ಏ ಒಂದು ಒಂದು ನಿಮಿಷ. ಎ ಡಿ ಸಿ ನಾವು ಏನ್ ಮಾಡ್ಕೊಂಡ್ಬಿಡಿದ್ರಿ ನೀವು? ಯಾಕಲ್ಲಿ ಕಸ ಹೊಡಿತಾರಲ್ಲ, ಅವ್ರಿಗೆ ಗೌರವ ಇದೆ. ಈ ರೈತಲ್ಲಿ ಕಸ ಹೊಡಿಯೋರು ಕಳ್ಸ್ಕೊಡ್ರಿ. ಏನ ತಮಾಷೆ ಮಾಡ್ತಾರ? ಸಂಬಳ ತಗೊಲ್ಲ ಅವರು. ಏ ಎಸ್ ಪಿ ಡಿ ಸಿ ಬರ್ಬೇಕು. ನಾವಿಲ್ಲಿಂದ ಕಟ್ಟಲ್ಲ. ಏನ್ ಆಟ ಆಡ್ತಾರೆ ಅವರು? ಏನ್ರಿ?
ಭಾರತ್ ಮಾತಾ ಕಿ. ಬರ ಬರ್ಬೇಕ್ರಿ, ಬರಬೇಕು, ಬರಬೇಕು. ಅದೇನಕ್ಕೆ ಮಾಡಿ ಮಾತಾಡಲಿ, ಮಾತಾಡಲ್ಲ. ನಮಗೆ ಬರಬೇಕು, ಬರ್ಬೇಕ್ರಿ. ಅಲ್ಲ, ತಡೆಯೋ ಸತಿ ಒಂದ್ ನಿಮಿಷ. ಡಿ ಸಿ ಎಸ್ ಪಿ ಬರಬೇಕು, ಬರಬೇಕು.
ಈಗ ನಾವು ಹೋಗಿ ಬರ ಬಂದಲ್ರಿ ಉರುಳು ಸೇವೆ ಮಾಡ್ತೀವ್ರಿ, ರಸ್ತೆ ತುಂಬಾ ಉರುಳು ಸೇವೆ ಮಾಡ್ತೀವಿ. ಜೈ ಜವಾನ್, ಜೈ ಜವಾನ್.
ನಿಮಿಷ. ಈಗ ಏನ್ರಿ, ಯಾರು ಲೇಡೀಸ್, ಯಾರು ಅವರು? ಬರೋಣ, ಕಳಿಸಿ, ಒಂದ್ ನಿಮಿಷ ತಡಿ. ಭಾರತ್ ಮಾತಾ ತಡಿ. ಏನ್ರಿ ತಮಾಷೆ ಮಾಡ್ತಾರ ಅವರು? ನಮ್ಮ ತಾಯಿನ ನೋಡ್ರಿ, ನಾವು ರಸ್ತೆಗೆ ಹೋಗ್ತೀವಿ. ಒಂದ್ ನಿಮಿಷ, ಬರಬೇಕು, ಬರಬೇಕು. ಏ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಅಲ್ಲ, ನಾಳೆ ನಾಳೆ ತಡ, ಒಂದ್ ನಿಮಿಷ, ಅಲ್ಲ ಒಂದ್ ನಿಮಿಷ ರೇ, ಒಂದ್ ನಿಮಿಷ. ಅಲ್ಲ ರಾಜು, ಅಲ್ಲ ರಾಜು ರೇ, ಒಂದ್ ನಿಮಿಷ. ನಾವು ಒಂದ್ ನಿಮಿಷ ರೀ, ಇದು ಅಲ್ಲ ಒಂದ್ ನಿಮಿಷ. ಯಾರು ಬರೋದು ಬೇಡ, ನಮ್ ಸಾಕ ತೋರ್ಸೇ ಬಿಡ್ತೀವಿ ನೋಡ್ರಿ. ನಿಮ್ಗೆ ಕೇಸ್ ಹಾಕಿ, ಕೇಸ್ ಹಾಕಿ. ಇಲ್ಲ ರೀ, ನೀವು ಕೇಸ್ ಹಾಕಿ, ನೀವು ಕೇಸ್ ಹಾಕ್ರಿ ರೇ, ಕೇಸ್ ಹಾಕ್ರಿ ರೇ, ಹಾಕ್ರಿ. ನಾವೆಲ್ಲ ನೋಡಿ ಆಗಲ್ರಿ. ಎರಡುವರೆ ತಾಸು ಅಂತ ಬಂದು ಏನ್ ತಮಾಷೆ ಮಾಡ್ತೀರೇನ್ರಿ? ಏನ್ ಕೇಳ್ತೀರಿ? ನಾನು ಆಗಲ್ಲ. ಏನ್ರಿ ನಮ್ಮ ರೈತರ ಮೇಲೆ ಎಲ್ಲ ತಗೊಳ್ಳಿ. ಏ ಕರೀರಿ ನಿಮ್ಮ ಎಸ್ ಪಿ ಡಿ ಸಿನ. ಏನ್ ಮಾಡ್ತಾರೆ? ಏ ಏ ಹೋಗ್ರಿ. ಏ ನಮ್ಮನ್ನ ಏತ ಬಂದ್ರಿ, ಏತ ಬಂದ್ರಿ. ಏ ಒಂದು ಒಂದು ನಿಮಿಷ ರೀ. ಎ ಡಿ ಸಿ ನಾವು ಏನ್ ಮಾಡ್ಕೊಂಡ್ಬಿಡಿದ್ರಿ ನೀವು? ಯಾಕಲ್ಲಿ ಕಸ ಹೊಡಿತಾರಲ್ಲ, ಅವ್ರಿಗೆ ಗೌರವ ಇದೆ. ಈ ರೈತಲ್ಲಿ ಕಸ ಹೊಡಿಯೋರು ಕಳ್ಸ್ಕೊಡ್ರಿ. ಏನು ತಮಾಷೆ ಮಾಡ್ತಾರ? ಸಂಬಳ ತಗೊಳ್ಳಿಲ್ಲ ಅವರು. ರೇ ಎಸ್ ಪಿ ಡಿ ಸಿ ಬರ್ಬೇಕು, ನಾವು ಇಲ್ಲಿಂದ ಕಟ್ಟಲ್ಲ. ಏನು ಆಟ ಆಡ್ತಾರೆ ಅವರು? ಏನ್ರಿ?
ಭಾರತ್ ಮಾತಾ ಕಿ. ಬರ ಬರ್ಬೇಕ್ರಿ, ಬರಬೇಕು, ಬರಬೇಕು. ಅದೇನಕ್ಕೆ ಮಾಡಿ ಮಾತಾಡಲಿ, ಮಾತಾಡಲ್ಲ. ನಮಗೆ ಬರಬೇಕು, ಬರ್ಬೇಕ್ರಿ. ಅಲ್ಲ, ತಡೆಯೋ ಸೆಟ್ ಒಂದ್ ನಿಮಿಷ. ಡಿ ಸಿ ಎಸ್ ಪಿ ಬರಬೇಕು, ಬರಬೇಕು.
ಈಗ ನಾವು ಹೋಗಿ ಬರ ಬಂದಲ್ರಿ ಉರುಳು ಸೇವೆ ಮಾಡ್ತೀವ್ರಿ, ರಸ್ತೆ ತುಂಬಾ ಉರುಳು ಸೇವೆ ಮಾಡ್ತೀವಿ. ಬರ್ರಿ. ಜೈ ಜವಾನ್, ಜೈ ಜವಾನ್. ಬರ್ತಾರೆ.
ನಿಮಿಷ. ಈಗ ಏನ್ರಿ, ಯಾರು ಲೇಡೀಸ್, ಯಾರು ಬರಲ್ಲ. ಕಳಿಸಿ, ಒಂದ್ ನಿಮಿಷ ತಡಿ. ಭಾರತ್ ಮಾತಾ ತಡಿ. ಏನ್ರಿ ತಮಾಷೆ ಮಾಡ್ತಾರ ಅವರು? ನಮ್ಮ ತಾಯಿನಪ್ಪ ನೋಡ್ರಿ, ನಾವು ರಸ್ತೆಗೆ ಹೋಗ್ತೀವಿ. ಒಂದ್ ನಿಮಿಷ, ಬರಬೇಕು, ಬರಬೇಕು. ಏ ಒಂದ್ ನಿಮಿಷ, ಅಲ್ಲ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಅಲ್ಲ, ನಾಳೆ ನಾಳೆ ತಡಿ, ಒಂದ್ ನಿಮಿಷ. ಅಲ್ಲ ಒಂದ್ ನಿಮಿಷ ರೇ, ಒಂದ್ ನಿಮಿಷ. ಅಲ್ಲ ರಾಜು, ಅಲ್ಲ ರಾಜು ರೇ, ಒಂದ್ ನಿಮಿಷ. ನಾವು ಒಂದ್ ನಿಮಿಷ ರೀ. ಇದು ಅಲ್ಲ, ಒಂದ್ ನಿಮಿಷ. ಯಾರು ಬರಲ್ಲ, ಬರ ನಮ್ ಜಾಗ ತೋರ್ಸೇ ಬಿಡ್ತೀವಿ ನೋಡ್ರಿ. ನಿಮ್ಗೆ ಕೇಸ್ ಹಾಕಿ, ಕೇಸ್ ಹಾಕಿ. ಇಲ್ಲ ರೀ, ನೀವು ಕೇಸ್ ಹಾಕಿ, ನೀವು ಕೇಸ್ ಹಾಕ್ರಿ ರೇ, ಕೇಸ್ ಹಾಕ್ರಿ ರೇ, ಹಾಕ್ರಿ. ನಾವೆಲ್ಲ ನೋಡಿ ಆಗಲ್ರಿ. ಎರಡುವರೆ ತಾಸು ಅಂತ ಬಂದು ಏನ್ ತಮಾಷೆ ಮಾಡ್ತೀರೇನ್ರಿ? ಏನ್ ಕೇಳ್ತೀರಿ? ನಾನು ಆಗಲ್ಲ. ಆತ್ಮೀಯ ಎಲ್ಲ ರೈತ ಬಂಧುಗಳೇ, ಮುಖಂಡರುಗಳೇ, ಶನಿವಾರ ಇಪ್ಪತ್ತೆರಡಕ್ಕೆ ದಾವಣಗೆರೆ ಬಂದ್ಗೆ ನಾವೆಲ್ಲ ಸೇರಿ ಚರ್ಚೆ ಮಾಡಿ ನಿರ್ಧಾರ ಮಾಡಿ ಬಂದ್ಗೆ ಕರೆ ಕೊಟ್ಟಿದ್ದೀವಿ. ಅದಕ್ಕೆ ಪೂರ್ವ ಭಾವಿ ಶುಕ್ರವಾರ ಇಪ್ಪತ್ತೇಳನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ದಾವಣಗೆರೆ ನಗರದ ಹಳೆ ಪ್ರವಾಸಿ ಮಂದಿರದಿಂದ, ಹಳೆ ಪ್ರವಾಸಿ ಮಂದಿರ ಸೀತಮ್ಮ ಕಾಲೇಜ್ ಪಕ್ಕದಲ್ಲಿ, ಪೊಲೀಸ್ ಠಾಣೆಯ ಪಕ್ಕದಲ್ಲಿ ಎಲ್ಲ ದೊಡ್ಡ ಸಂಖ್ಯೆಯಲ್ಲಿ ಬೈಕಿನಲ್ಲಿ ತಾವೆಲ್ಲ ಬರಬೇಕು. ಬೈಕು ಕಾರ್ ರ್ಯಾಲಿ ಇರುತ್ತೆ. ದಾವಣಗೆರೆ ನಗರದ ವರ್ತಕರಿಗೆ, ಹೋಟೆಲ್ ಮಾಲೀಕರಿಗೆ, ಆಟೋ ಚಾಲಕರಿಗೆ, ಟ್ಯಾಕ್ಸಿ ಚಾಲಕರಿಗೆ, ಮಾಲೀಕರುಗಳಿಗೆ, ದಲ್ಲಾಳಿ ಅಂಗಡಿ ವರ್ತಕರಿಗೆ, ಎಲ್ಲ ಹೋಟೆಲ್ ಉದ್ಯಮಿಗಳು ಎಲ್ಲರಿಗೂ ವಿನಂತಿ ಮಾಡೋಣ. ಶುಕ್ರವಾರ ದಾವಣಗೆರೆ ನಗರದ ಒಳಗಡೆ ರ್ಯಾಲಿ ಇರುತ್ತೆ, ಶನಿವಾರ ಬಂದ್ ಇರುತ್ತೆ. ಶುಕ್ರವಾರ ಇಪ್ಪತ್ತೇಳನೇ ತಾರೀಕು ಮೂರು ಗಂಟೆಗೆ ಹಳೆ ಪ್ರವಾಸಿ ಮಂದಿರಕ್ಕೆ ತಾವೆಲ್ಲ ದೊಡ್ಡ ಸಂಖ್ಯೆಯಲ್ಲಿ ಬರ್ಬೇಕಂತೇಳಿ ವಿನಂತಿ ಮಾಡ್ತೀವಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.
ಸರ್ ಕೋರ್ಟಲ್ಲಿ ಕೋರ್ಟ್ ತಗೊಳ್ತಾ ಇದ್ದಾರೆ, ಹಾಗಾಗಿ ಬಂದಿಲ್ಲ.
ಹ್ಮ್ ಮೇಡಮ್ ಅವರೇ, ಬರ್ತೀವಂತ ನನಗೆ ಮಾತು ಕೊಡಿದ್ರೆ ಬರ್ಬೇಕು, ಅವರು ಬರ್ಬೇಕು.
ನಾನಿದ್ದೀನಿ.
ನನಗೆ ಫೋನೇ ಮಾತಾಡಿದ್ರೆ ಸರ್ ಇನ್ನು ಅರ್ಧ ಗಂಟೆ ಆಗುತ್ತೆ ಆಯ್ತು ಅಂತ ಹೇಳಿದ್ವಿ ನಾವು. ಆಯ್ತು, ಇಲ್ಲೇ ಕೂತಿ ಇನ್ನೂ ಹೇಳಿ
ಸರ್, ನಿಮಗೆ ಗೊತ್ತಿದೆ, ನಾವು ನಿಮ್ಮ ಜೊತೆ ಯಾವಾಗಲೂ ರೈತರ ಚಳವಳಿಗೆ ನಾವು ಗೌರವ ಯಾವಾಗಲೂ ಕೊಡ್ತೀವಿ.
ಮೇಡಮ್ ಅವರೇ, ನೀವು ನೋಡ್ರಿ, ನಾವು ನಿಮಗೆ ಹೇಳ್ತೀವಿ ಕಾಕಿ ಬಟ್ಟೆ ತಾವು ಕೆಲವರು I A S I P S ಮೇಷ್ಟ್ರುಗಳು ಈ ದೇಶದ ಎಲ್ಲ ವಿಭಿನ್ನ ಅನನ್ಯ ಕ್ಷೇತ್ರದ ಕೆಲಸ ಮಾಡಿದಾಗಲೇ ಒಂದು ಗೌರವ ಸಿಗೋದು.
ನಿಮ್
ಇವತ್ತು ಏನು ದುಷ್ಟ ಶಕ್ತಿಗಳ ಮಟ್ಟ ಹಾಕಕ್ಕೆ ಇರೋದು ರಕ್ಷಣಾ ಇಲಾಖೆ. ಆದರೆ ಹೋರಾಟಗಳ ಮೇಲೆ ಬಲವಂತ ಮಾಡಬಾರ್ದು, ಅದು ನಮ್ಮ ಉದ್ದೇಶ. ಜಿಲ್ಲಾಧಿಕಾರಿಗಳು ಬರ್ತಾರಂತ ಮಾತು ಕೊಡೋದು ಮೇಡಮ್ ಅವರೇ, ಅವರು ಬರಬೇಕು. ಇನ್ನೂ ಒಂದು ನಾವು ಹಿಂಗೆ ಅನಿವಾರ್ಯವಾದರೆ ನಾವು ಇನ್ನೂ ಸ್ವಲ್ಪ ಸಮಯ ಕಾಯ್ತೀವಿ, ಅನಿವಾರ್ಯ ರಸ್ತೆಗೆ ಹೋಗ್ತೀವಿ. ಬರೋಕ್ಕೆ ಕರೆ ಮಾಡಿ ಅವ್ರಿಗೆ ಬರ್ತೀವಂತ ಅವ್ರು ನಿಮ್ಮ ಮಾತು ಕೊಡೋರು.
ಏನಕ್ಕೆ ಸರ್ ಈಗ ಡಿ ಸಿ ಅವರು?
ಆದರೆ ನಿಮ್ಮಿಷ್ಟ ಮೇಡಮ್ ಅವರೇ, ಆಯ್ತು ಹೋಗಿ.
ಅಲ್ಲ, ಯಾವ ಏನ್ ಮಾತಾಡಕ್ಕೆ ಏನ್ ಮಾತಾಡಕ್ಕೆ ಸರ್?
ನೀವು ಈ ರೀತಿ ಮಾ ಅಲ್ಲಲ್ಲ, ಯಾಕೆ ಬರ್ಬೇಕಂತ ಈ ರೀತಿ ಕೇಳಿದ್ರೆ ನಿಮ್ಮಿಷ್ಟ,
ಅಲ್ಲ ಮೇಡಮ್ರೆ, ನಮಗೆ
ಏನ್ ಮಾತಾಡಕ್ಕೆ ಅಂತ ನಾವ್ ಏನ್ ಮಾತಾಡಕ್ಕೆ
ನಾವು ನಿಮ್ಮ ಜೊತೆ ಮಾತಾಡೋದು ನೋಡಿ.
ಹತ್ತು ನಿಮಿಷ ಪ್ರತಿಭಟನೆ ಮಾಡೋಕ್ಕೂ ಅವಕಾಶ ಕೊಟ್ಟಿಲ್ಲ ನೀವು.
ಅಂತ ಸರ್? ಇಪ್ಪತ್ ನಿಮಿಷ ಬ್ಲಾಕ್ ಆಗಿದೆ, ತಾವು ದಯವಿಟ್ಟು
ಇಲ್ಲ ಮೇಡಮ್ ಅವರೇ, ಇಲ್ಲ ನಾವೆಲ್ಲಿ ಕೂತೇ ಇಲ್ಲ, ಪ್ರತಿಭಟನೆ ಕೂತೇ ಇಲ್ಲ.
ಯಾಕಾಗಿಲ್ಲಮ್ಮ? ನಮ್ಮನ್ನೆಲ್ಲ ಮ್ಯಾನ್ ಹ್ಯಾಂಡಲ್ ಮಾಡಿದ್ರಮ್ಮ, ಹಾಕಿದಾರಮ್ಮ ನಮ್ಮನ್ನ.
ನಾರಾಜು ನಾರಾಜು, ಈಗ ಮ್ಯಾನ್
ದಯಮಾಡಿ ಕ್ಷಮೆ ಇರಲಿ,
ಮಾಡ್ಬೇಕಾದಾಗ, ಪ್ರಿವೆಂಟಿವ್ ಅರೆಸ್ಟ್ ಮಾಡ್ಬೇಕಾದಾಗ ನಮ್ದು ಇದು ಚುಚ್ಚಬಹುದು, ಇದು ಮಾಡಬಹುದು ಬಿಟ್ರೆ
ಮಾಡಿದ್ದಾರೆ ಕೆಲವರು, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದಾರೆ. ಅಲ್ಲ, ಪ್ರಿವೆಂಟ್ ಅರೆಸ್ಟ್ ಯಾಕೆ ಮಾಡ್ಬೇಕು
ಅದು ಅದು
ಯಾರಿಗೆ
ಮೇಡಮ್ ಅವರೇ? ಪ್ರಿವೆಂಟ್ ಅರೆಸ್ಟ್ ಯಾಕೆ
ಸ್ಟಾರಿಂದೇ ಅದು.
ಯಾಕೆ ಸರ್?
ಮಾಡ್ಬೇಕು?
ಮತ್ತೆ ಹೈವೇನ
ಇದು ಸ್ಟಾರಿಂದ
ಅರೆ
ಇಪ್ಪತ್ತು ನಿಮಿಷ ಬಿಟ್ರೆ
ಏನೈತೆ?
ಹೌದ್ರಿ, ನಮ್ಮ ಹಕ್ಕು ನಮ್ಮ ಹೋರಾಟ
ಯಾರು ಬ್ಲಾಕ್ ಮಾಡಿದಾಗ
ಅಲ್ರಿ ಮೇಡಮ್ ಅವರೇ, ಒಂದು ನಿಮಿಷನೂ ಕೂರಕ್ ಬಿಟ್ಟಿಲ್ಲ.
ಇಪ್ಪತ್ತು ನಿಮಿಷ
ಇಲ್ಲ ಮೇಡಮ್ ಅವರೇ, ಒಂದು ನಿಮಿಷನೂ ಕೂರಕ್ ಬಿಟ್ಟಿಲ್ಲ.
ಬಿಟ್ಟಿಲ್ಲ ಮೇಡಮ್ ಅವರೇ.
ಇಲ್ಲ,
ಎಂದಾದ್ರೂ
ನಾವು ಬಹಳ ತಾಂತದಿಲ್ಲಮ್ಮ, ಬರೀ ಅರ್ಧ ಗಂಟೆ ಬಂದ್ ಮಾಡಿ ಹೋಗ್ತೀವಿ.
ನಾವು ಅರ್ಧ ಗಂಟೆ ಬಂದ್ ಮಾಡ್ತಿದ್ವಿ,
ಬಿಡೋದು ಹಂಗೆ ಎತ್ಕೊಂಡು ಹೋಗೋದು.
ತೊಂದರೆ ಆಗೋದು ನಮ್ಮ ಜನರಿಗೆ.
ಎದ್ದೋಗ್ತಿದ್ವಿ, ನಮ್ಗೆ ಅವಕಾಶ ಹಾಕೊಳ್ಳಿಲ್ಲ.
ಮೇಡಮ್ ಅವರೇ, ನಮಗೂ ಗೊತ್ತಾಗುತ್ತೆ.
ನಿಮಗೆ ತಿಳಿಸಿ ಮಾಡ್ತಾ ಇದೀವಿ ನಾವು.
ಯಾಕೆಂದ್ರೆ ಹೈವೇ ರಾಷ್ಟ್ರೀಯ ಹೆದ್ದಾರಿ ಹತ್ತು ನಿಮಿಷ ಬಂದಾದ್ರೂ ಏನು ಅನಾಹುತ, ಕುಡಿಯ ನೀರು, ಎಷ್ಟೋ ಜನ ಮಕ್ಕಳು ಆಂಬುಲೆನ್ಸ್ ಹೋಗ್ತಿರ್ತವೆ, ಏನೇನು ಅನ ಅಪಘಾತ ನಮಗೆ ಗೊತ್ತು, ಅನಾಹುತಗಳಾಗುತ್ತೆ, ಕುಡಿಯ ನೀರಿನ ಸಮಸ್ಯೆ ಆಗುತ್ತೆ, ಆಕಾರ ಆಗುತ್ತೆ, ಯಾರಿಗಾದ್ರೂ ಹುಷಾರಿದೆ ಅಥವಾ ಏನಾದ್ರು ಆದ್ರೆ ನಮಗೆ ಅರ್ಥ ಆಗುತ್ತೆ.
ಹಿಂದೆಲ್ಲ ಮಾಡಿದ್ದೇವೆ.
ನಾವು ಈ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಬೇಕಂತ ಬಿಟ್ರೆ ಬೇರೆ ಏನೇ ಉದ್ದೇಶ, ನಮ್ಮ ಕಾಮಗಾರಿ ಸ್ಥಗಿತ ಆಗ್ಬೇಕು.
ಹೌದು ಸರ್,
ಅದಕ್ಕೋಸ್ಕರ
ನಮ್ಮ ಹೋರಾಟ ಯಾಕೆ ಹತ್ತಿಕ್ಕಿದ್ರಿ ಅಂತ.
ತಮ್ಮ ಶಾಂತಿಯುತ ಪ್ರತಿಭಟನೆ ತಮ್ಮ ಹಕ್ಕು ಸರ್, ತಾವು ದಯವಿಟ್ಟು ಮಾಡಿ.
ಮೇಡಮ್ ಅವರೇ, ಮೇಡಮ್ ಅವರೇ, ತಾವು
ತಮ್ಮ
ನೀವು ಹತ್ತಿಕ್ಕ ಕೆಲಸ
ಮೇಡಮ್ ಅವರೇ,
ಶಾಂತಿಯುತ
ಮಾಡಿದ್ರಿ ಮೇಡಮ್ ಅವರೇ,
ತಾವು ಮೇಡಮ್ ಅವರೇ,
ಪ್ರತಿಭಟನೆಗೆ ನಮ್ಗೆ ಯಾವ
ಹತ್ತಿಕ್ಕ ಕೆಲಸ
ತಾವು
ಅಲ್ಲಮ್ಮ, ನಮ್ಮನ್ನೆಲ್ಲ ಎದುರು
ಮಾಡಿದ್ರಿ, ಹೋರಾಟ ಹತ್ತಿಕ್ಕ ಕೆಲಸ ಮಾಡಿದ್ರಿ.
ಮೇಡಮ್ ಅವರೇ, ತಾವು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ನಮ್ಮ ಸಹೋದರಿ, ನೀವು ಅತ್ಯಂತ ಗೌರವದ ಮಾತಕ್ಕೆ ಗೌರವದಿಂದ ಮಾತಾಡ್ತೀವಿ.
ಒಳಗೆ ಹಾಕ್ಯಂದಿದ್ದಾರೆ.
ಈಗ ಜಿಲ್ಲಾಧಿಕಾರಿಗಳು ನೀವು ಬರ್ತೀವಿ ಅಂತ ನಾವು
ಅವರೇ ಫೋನ್ ಮಾಡಿ ಹೇಳಿರೋದು.
ಬರ್ತಾರೆ ಸರ್, ಬರ್ಲಿ ಹಾಗಿದ್ರೆ ಮಾತಾಡಿ ಬರ್ಲಿ.
ಇಲ್ಲಿ ಫೋನ್ ಅಲ್ಲ, ಈಗ ಏನಾಯ್ತು ಅವ್ರ ಹತ್ರ ಏನೈತೆ ಅಂದಾಗ ನಮಗೆ ನಿಮ್ಮ ಹತ್ರ
ಅವ್ರ ಹತ್ರ ಎಲ್ಲ ಏನ್ ಮಾತಾಡ್ಬೇಕು ಸರ್ ಅಂತ ಕೇಳ್ದೆ.
ಅಲ್ಲ, ಅವರು ಬರ್ಲಿ, ನಮ್ದು ಬಂದಿದೆ ಮೇಡಮ್ ಅವರೇ, ನಮ್ಮ ಸಮಸ್ಯೆಗಳಿದೆ. ನಾಳೆ ನಮ್ಮ ಯಾವುದೇ ರೈತರಿಗೆ ಸ ಈಗ ನಾವು ಬಿಡ್ರಿ, ನಮಗೆ ನೂರಾರು ಕೇಸು ಹಾಕಿದ್ರೆ ಎರಡು ಸಲ ಜೈಲಿಗೆ ಹೋದ್ವಿ, ನಮ್ ನಮಗೇನಲ್ಲ.
ಸರ್ ಬರ್ತಾ ಇದಾರ?
ನಮ್ಮನ್ನು ನಂಬಿ ಬರೋ ರೈತರನ್ನ ರಕ್ಷಣೆ ಮಾಡ್ಬೇಕು, ಅದು ನಮ್ಮ ಗುರಿ. ನಮಗೇನಾಯ್ತು ತರುತ್ತೋ ಅದು ಉದ್ದೇಶಪೂರ್ವಕ ದುರುದ್ದೇಶ ಅಂತ ಇಲ್ಲ ಮೇಡಮ್ ಅವರೇ.
ಯಾರು ಉದ್ದೇಶಪೂರ್ವಕವಾಗಿ ದಯವಿಟ್ಟು ಮಾಡಿಲ್ಲ
ನಾ ಹೇಳಿ
ನಮಗೆ ಮೇಡಮ್ ಅವರೇ,
ಸರ್.
ಮೇಡಮರೇ, ನಾನು ಹೇಳಿದ್ನಲ್ಲ ಮೇಡಮರೇ, ದುರುದ್ದೇಶ ಉದ್ದೇಶ ಅಂತ ನಾವ್ ಹೇಳಲ್ಲ ಮೇಡಮರೇ, ದುರುದ್ದೇಶನ ಹೇಳಲ್ಲ, ಉದ್ದೇಶನ ಹೇಳಲ್ಲ.
ಮೇಡಮ್ ಅವರೇ, ಯಾವಾಗ್ಲೂ ಬಹಳ ನೀಟಾಗಿ ಸಕ್ಸಸ್ ಆಗೋದು ನಮ್ ಕಾರ್ಯಕ್ರಮ. ಈ ಸಲ ಸ್ವಲ್ಪ ಎಡವಟ್ಟಾಯ್ತು ಅಷ್ಟೇ.
ನೀವು ಪ್ಲಾನ್ ಮಾಡಿ ನಮ್ಮನ್ನ ಎತ್ತಕ್ಕೆ ಅಷ್ಟೇ ಹೋರಾಟ ಮಾಡ್ದಂಗೆ.
ನಾವ್ ಹೇಳ್ತಾ ಇರೋದೇನು, ನಾಳೆ ಶನಿವಾರ ಬಂದು ಕರೆ ಕೊಟ್ಟಿದೀವಿ, ಅದಕ್ಕೆ ಇದು ಆಗ್ಬಾರ್ದು. ನೋಡಿ, ನಮ್ಮ ನಿಮ್ಮ ಮಧ್ಯೆ ಸಂಘರ್ಷ ಬೇಡ, ಸಾಮರಸ್ಯ ಇರಬೇಕು. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಹೋರಾಟ
ಅದಕ್ಕೋಸ್ಕರನೇ ನಿಮ್ಗೆ ಮಾಡಕ್ಕೆ ಶಾಂತಿಯುತ ಪ್ರತಿಭಟನೆಗೆ ಅನುವು ಮಾಡಿಕೊಟ್ಟಿದ್ದೀವಿ.
ಅವಕಾಶನೇ ಕೊಡ್ಲಿಲ್ಲ ಮೇಡಮ್ ಅವರೇ, ಅವಕಾಶನೇ ಇಲ್ಲ.
ಮಾಡ್ತಕ್ಕಂಥ ಅಲ್ಲ ನನಗೊಂದು
ಅವಕಾಶ ಕೊಡ್ಲಿಲ್ಲ, ಮಾತಾಡಕ್
ಇಲ್ಲ ಸರ್.
ರಾಜು ಕೈ ತೆಗೆದುಕೊಂಡ್ರೆ ನಿಮಗೆ ಬಂದ್ಸಕ್ಕೂ ನಿಮಗೂ ಆಗ್ತಿದೆ.
ಅವಕಾಶ ಇಲ್ಲ.
ಹೌದು
ನಾನು ನಿಮಗಿಲ್ಲ ಅಂತ ಅಪಮಾನ ಅವಮಾನ ಮಾಡಲ್ಲ.
ಹೌದು
ನಾವಲ್ಲಿ ಏನು ಈ ಏನು ಸಾರ್ವಜನಿಕರ ಆಸ್ತಿ ಅಥವಾ ಸರ್ಕಾರಿ ಆಸ್ತಿ ಆಸ್ತಿ ಮಾಡಿದ್ರೆ ನಾವು ಕ್ರಿಮಿನಲ್ ಹೋಗ್ತೀವಿ, ಗುಂಡಾಗಳು ಹೋಗ್ತೀವಿ. ನಾವ್ಯಾರು ಭಯೋತ್ಪಾದಕರಲ್ಲ, ನಾವ್ಯಾರು ಉಗ್ರಗಾಮಿಗಳಲ್ಲ, ನಾವ್ಯಾರು
ರೈತರು ರೈತರು.
ಎಲ್ಲರೂ ರೈತರು
ನಕ್ಸಲಿಟ್ಸ್ ಅಲ್ಲ, ನಾವೆಲ್ಲ ರೈ ನೀವ್
ಅಂತ ನಾವ್ ಯಾರು ಹೇಳೇ ಇಲ್ವಲ್ಲ ಸರ್.
ಹಂಗಲ್ಲಮ್ಮ, ನಾವ್ ಹಿಂಗ ಅಲ್ಲಿ ಕುಂತ್ಕೊಳ್ಳೇ ಇಲ್ಲ, ಹಂಗ ವ್ಯಾನ್ ತಂದೆ ಬಿಟ್ರು.
ಹೇಳಿಲ್ಲ ಮೇಡಮರೇ, ತಾವು ತಡೆದಾಗಿದ್ದನ್ನ ಕೆಲವರು ನಡ್ಕೊಂಡಾರೆ ಹಂಗಂತೇಳಿ ಬೇಕಾರ ಸತೀಶಣ್ಣ.
ನಾವು ಮೂವ್ ನಾವು ಮೂವ್ ಆಗ್ತಾ ಇದೇವಿ.